ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಅಧಿಕೃತವಾದಂಥ ಆದೇಶ ಹೊರಬಿದ್ದಿದೆ. ಯಾವುದಕ್ಕಾಗಿ ಅಂತಂದರೆ, 7ನೇ ಒಂದು ವೇತನ ಆಯೋಗದ ಶಿಫಾರಸುಗಳನ್ನು ಅಧಿಕೃತವಾಗಿ ಅನುಷ್ಠಾನಗೊಳಿಸುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಅಧಿಕೃತವಾಗಿ ಆದೇಶ ಹೊರಬಿದ್ದಿದೆ ಸ್ನೇಹಿತರೆ. ಅದರ ಅಂಶಗಳ ಆಧಾರದ ಮೇಲೆ ಏನೆಲ್ಲ ಅಂಶಗಳನ್ನು, ಏನೆಲ್ಲ ಶಿಫಾರಸುಗಳನ್ನು ಅಧಿಕೃತವಾಗಿ ಅಂಗೀಕಾರ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈಗ ಆಲ್ರೆಡಿ ಏನು 19-11-2022ರ ಆದೇಶದಲ್ಲಿ ರಚನೆಯಾಗಿರ್ತಕ್ಕಂತಹ 7ನೇ ರಾಜ್ಯ ವೇತನ ಆಯೋಗ ಈಗ ಆಲ್ರೆಡಿ ನೌಕರರ ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಪಿಂಚಣಿ ಪರಿಷ್ಕರಣೆ ಕುರಿತಂತೆ ತನ್ನ ವರದಿಯ ಒಂದು ಸಂಪುಟವನ್ನು ಈಗ ಆಲ್ರೆಡಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗಿದೆ. ಅದರ ಒಂದು ವರದಿಯಲ್ಲಿನ ಶಿಫಾರಸುಗಳನ್ನು ಸರ್ಕಾರವು ಪರಿಗಣಿಸಲಾಗುತ್ತದೆ ಅನ್ನೋದನ್ನು, ಪರಿಗಣಿಸಿರುತ್ತದೆ ಅನ್ನೋದನ್ನು ನೀವು ಇಲ್ಲಿ ಸ್ಪಷ್ಟವಾಗಿ ನೋಡ್ಬೋದು. ಅದರಂತೆ ಈ ಕೆಳಕಂಡಂಥ ಅಂಶಗಳನ್ನು ನಾವು ಏನೆಲ್ಲ ಅಂಶಗಳನ್ನು ಅಂಗೀಕಾರ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ ಸ್ನೇಹಿತರೆ. ಈಗ ನಾವು ನೋಡಿರೋ ಹಾಗೆ ಮುಖ್ಯ ವೇತನ ಶ್ರೇಣಿ ಹಾಗೂ ಸ್ಥಾಯಿ ವೇತನ ಶ್ರೇಣಿಗಳ ಪರಿಷ್ಕರಣೆಯನ್ನು ಈಗ ಆಲ್ರೆಡಿ 7ನೇ ವೇತನ ಆಯೋಗ ಕೊಟ್ಟಿರ್ತಕ್ಕಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದು 1-7-2022ರಿಂದ ಅಧಿಕೃತವಾಗಿ ಜಾರಿಗೆ ಬರ್ತಾ ಇದೆ. ಕಾಲ್ಪನಿಕವಾಗಿ ಇದನ್ನು ಅನುಷ್ಠಾನವನ್ನು 1-7-2022ಕ್ಕೆ ಪೂರ್ವಾನ್ವಯವಾಗುವಂತೆ ಇದು ಕಾಲ್ಪನಿಕವಾಗಿ ಒಂದು ವೇತನವನ್ನು, ಪರಿಷ್ಕೃತವಾದಂತಹ ವೇತನ ಶ್ರೇಣಿಗಳನ್ನು ಇಲ್ಲಿ ಅನ್ವಯ ಮಾಡಲಾಗ್ತದೆ ಸ್ನೇಹಿತರೆ. ಹಾಗಾಗಿ 25 ಒಂದು ಸ್ಥಾಯಿ ವೇತನ ಶ್ರೇಣಿಗಳನ್ನು ಈ ಒಂದು ವೇತನ ಆಯೋಗದಲ್ಲಿ ಇಲ್ಲಿ ಅಧಿಕೃತವಾಗಿ ಜಾರಿಗೆ ಆಗ್ತಾ ಇದೆ. ಅಂತಹ 25 ವೇತನ ಶ್ರೇಣಿಗಳು ಯಾವುವು ಅನ್ನೋದ್ರ ಬಗ್ಗೆ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಒಂದೊಂದಾಗಿ ನೋಡ್ಬೋದು ನೀವು. ಇದು ಹಳೆಯ ವೇತನ ಶ್ರೇಣಿ, ಈ ಭಾಗದಲ್ಲಿರ್ತಕ್ಕಂಥದ್ದು ಹಳೆಯ ವೇತನ ಶ್ರೇಣಿ, ಮತ್ತು ಈ ಭಾಗದಲ್ಲಿ ಇರ್ತಕ್ಕಂಥದ್ದು ಇದು ಹೊಸ ವೇತನ ಶ್ರೇಣಿ. ಇದು ಹಳೆಯ ವೇತನ ಶ್ರೇಣಿ ಎಷ್ಟಿತ್ತು, ಇದು ಇಷ್ಟಿತ್ತು, ಇವಾಗ ಇಷ್ಟಕ್ಕೆ ವೇತನ ಶ್ರೇಣಿ ಬದಲಾವಣೆ ಆಗಿದೆ. ಫಾರ್ ಎಕ್ಸಾಂಪಲ್, 17,000ದಿಂದ 29,800, 28,950 ಇರ್ತಕ್ಕಂತಹ ವೇತನ ಶ್ರೇಣಿ ಇಲ್ಲಿ 27,000, ಕನಿಷ್ಠ 27,000ದಿಂದ ಗರಿಷ್ಠ 46,675ಕ್ಕೆ ವೇತನ ಶ್ರೇಣಿ ನಿಗದಿ ಆಗುತ್ತೆ. ಹಾಗೆ ಇದನ್ನು ಸಹಿತ 18,600 ಮಿನಿಮಮ್ ಇರ್ತಕ್ಕಂಥ ಪೇ ಸ್ಕೇಲು 18,600ರಿಂದ 32,600 ಇರ್ತಕ್ಕಂಥ ಸ್ಕೇಲು ಈಗ 29,600ರಿಂದ 52,800ಕ್ಕೆ ನಿಗದಿಯಾಗುತ್ತೆ. ಹೀಗೆ ಒಟ್ಟು 25 ವೇತನ ಶ್ರೇಣಿಗಳನ್ನು ಇಲ್ಲಿ ಅನುಷ್ಠಾನಕ್ಕೆ ತರಲಾಗ್ತಾ ಇದೆ. ಏನು ಶಿಫಾರಸು ಮಾಡಿದೆ ಒಂದು ವೇತನ ಆಯೋಗ, ಅದರ ಒಂದು ಯಥಾವತ್ತಾಗಿ ಆ ಒಂದು ವೇತನ ಶ್ರೇಣಿಗಳನ್ನು ಅಧಿಕೃತವಾಗಿ ಇಲ್ಲಿ ಜಾರಿಗೆ ತರಲಾಗ್ತಾ ಇದೆ. ಹಾಗಾಗಿ ಇವನ್ನ ನಾನು ಒಂದೊಂದಾಗಿ ಸ್ಲೈಡ್ ಮಾಡ್ತಾ ಹೋಗ್ತಾ ಇದ್ದೇನೆ ಸ್ನೇಹಿತರೆ.
ಅವುಗಳನ್ನು ತಾವು ನೋಡ್ಬೋದು. ಎಷ್ಟಿರ್ತಕ್ಕಂತಹ ವೇತನ ಶ್ರೇಣಿ ಎಷ್ಟಕ್ಕೆ ಬದಲಾವಣೆಯಾಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ಒಟ್ಟು 25 ವೇತನ ಶ್ರೇಣಿಗಳನ್ನು ಜಾರಿಗೆ ತರ್ತಾ ಇದೆ. ವೇತನ ಆಯೋಗ ಒಂದು ಶಿಫಾರಸನ್ನು ಮಾಡಿದೆ. ಹಾಗಾಗಿ ಅವನ್ನು ಒಟ್ಟು 25 ನೋಡಿ, 25 ವೇತನ ಶ್ರೇಣಿಗಳು ಇಲ್ಲಿ ಕನ್ಫರ್ಮ್ ಆಗ್ತಾ ಇದ್ದಾವೆ. ಅವುಗಳನ್ನು ಯಥಾವತ್ತಾಗಿ ರಾಜ್ಯ ಸರ್ಕಾರ ಅನುಷ್ಠಾನ ಮಾಡ್ತಾ ಇದೆ. ಮತ್ತು ಮತ್ತೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ವೇತನ ಶ್ರೇಣಿಗಳನ್ನು ಈ ಕೆಳಕಂಡಂತೆ ನಿಗದಿಪಡಿಸ್ತಕ್ಕಂಥದ್ದು. ಅಂದರೆ ಹೆಂಗೆ ಅಂತಂದರೆ, 1/7/2022ರಲ್ಲಿ ಇರ್ತಕ್ಕಂತಹ ಮೂಲ ವೇತನ ಅದು ಎಷ್ಟಿದೆ, ಮತ್ತು 1/7/2022ರಲ್ಲಿ ಇದ್ದಂತಹ ಬೆಲೆ ಸೂಚ್ಯಾಂಕ ಹಂತ ಏನಿದೆ 361.704ಕ್ಕೆ ಸಂವೇದಿಯಾಗಿ ಒಟ್ಟು 31% ತುಟ್ಟಿ ಭತ್ಯೆ. ನೋಡಿ, ಕೆಲವರೆಲ್ಲ ನಾವು ನಮ್ಮ ವಿಡಿಯೋಗಳಲ್ಲಿ ಹಾಕಿರ್ತಕ್ಕಂಥದ್ದನ್ನು ಅಬ್ಜೆಕ್ಷನ್ ಮಾಡ್ತಾಯಿದ್ರು. ಅದು ನೋಡಿ, ಅಧಿಕೃತವಾಗಿ ರಾಜ್ಯ ಸರ್ಕಾರ ಅಂಗೀಕಾರ ಮಾಡಿದೆ. 31% ತುಟ್ಟಿ ಭತ್ಯೆಯನ್ನು ಇಲ್ಲಿ ಅಧಿಕೃತವಾಗಿ ತಗೊಳ್ತಾ ಇದೆ. ಜೊತೆಗೆ ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಲಭ್ಯವಿದ್ದಂತಹ ಮೂಲ ವೇತನದ ಬೆಲೆಗೆ 27.5ರಷ್ಟು ಫಿಟ್ಮೆಂಟ್ ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ. ನೋಡಿ, ಇದು ಒಂದನೇ ಪಾಯಿಂಟು, ಮೂಲ 31% DAಯನ್ನು ಮರ್ಜ್ ಮಾಡ್ತಾ ಇದ್ದಾರೆ. ಒಂದು ಮೂಲ ವೇತನ ಎಷ್ಟಿತ್ತು, ಇದು ಒಂದನೇದು, ಇದು ಒಂದನೇದು, ಇದು ಎರಡನೇದು, ಇದು ಮೂರನೇದು. ಹೀಗೆ ಒಟ್ಟು ಲೆಕ್ಕ ಹಾಕಿದಾಗ ಬರ್ತಕ್ಕಂಥದ್ದನ್ನು ನಾವು ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಮೂಲ ವೇತನವಾಗಿ ತಗೊಳ್ತಾರೆ. ಈ ರೀತಿಯಾಗಿ ನೋಡಿ, ಕರೆಕ್ಟಾಗಿ ನಾವೇನು ಹಿಂದಿನ ವೀಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀವಿ ಯಾವ ಥರ ಲೆಕ್ಕ ಹಾಕಬೇಕು ಅನ್ನೋದ್ರ ಬಗ್ಗೆ, ಅದೇ ಪ್ರಕಾರವಾಗಿ ಅಧಿಕೃತವಾಗಿ ಆಗಸ್ಟ್ ಇದು 6/1/2024ರ ಆಗಸ್ಟ್ 1ರಿಂದ ಅಧಿಕೃತವಾಗಿ ಒಂದು ಆರ್ಥಿಕ ಸೌಲಭ್ಯಗಳು ಸಿಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಪಿಂಚಣಿ ಮತ್ತು ಪಿಂಚಣಿ ಸೌಲಭ್ಯಗಳ ಪರಿಷ್ಕರಣೆ ಕುರಿತು ಅದೇ ರೀತಿಯಾಗಿ ಆಗಸ್ಟ್ 1ರಿಂದ ಸಹಿತ ಅದನ್ನು ಸಹಿತ ಈ ಹಿಂದಿನ ನನ್ನ ವೀಡಿಯೋಗಳಲ್ಲಿ ಯಾವ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡೋದು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಅದು ಸಹಿತ ಒಂದು ಕಾಲ್ಪನಿಕವಾಗಿ 1/7/22ಕ್ಕೆ ಅದು ಜಾರಿಗೆ ಬರ್ತದೆ. ಆದರೆ ಆರ್ಥಿಕ ಸೌಲಭ್ಯಗಳು ಮಾತ್ರ 1/8/2024ರಿಂದ ಅಧಿಕೃತವಾಗಿ ಬರ್ತಾ ಇದೆ. ಅದರ ಕ್ಯಾಲ್ಕುಲೇಷನ್ ನನ್ನ ಈ ಹಿಂದಿನ ವಿಡಿಯೋದಲ್ಲಿ ಸ್ನೇಹಿತರೆ ಇದೆ. ಹಾಗಾಗಿ ಇಲ್ಲಿ ನೋಡಿ, ಮತ್ತೆ 1/7/22ಕ್ಕೆ ಪೂರ್ವದಲ್ಲಿ ನಿವೃತ್ತರಾದಂಥ ಅಥವಾ ಸೇವೆ ಇಲ್ಲದಾಗ ಮೃತರಾದಂತಹ ಸರ್ಕಾರಿ ನೌಕರ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಯನ್ನು ಈ ಕೆಳಗಂಡಂತೆ ನಿಗದಿಪಡಿಸ್ತಕ್ಕಂಥದ್ದು. ಅಂದರೆ ಅವ್ರದ್ದು ಪಿಂಚಣಿ ಹೇಗೆ ಮಾಡ್ತಾರೆ ಅಂತಂದರೆ, 1/7/2022ರಲ್ಲಿ ಇದ್ದಂತಹ ಮೂಲ ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಒಂದು ಪಾಯಿಂಟು, ಎರಡನೇ ಪಾಯಿಂಟು ಆ ಒಂದು ಮೂಲ ವೇತನಕ್ಕೆ 31% DAಯನ್ನು ಮಲ್ಟಿಪ್ಲಿಕೇಶನ್ ಮಾಡೋದು. ಅದಾದಮೇಲೆ 27.5% ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ಸ್ಪಷ್ಟವಾಗಿ ಅದ್ರ ಬಗ್ಗೆ ಒಂದು ಎಕ್ಸಾಂಪಲ್ ಸಮೇತವಾಗಿ ಕ್ಯಾಲ್ಕುಲೇಷನ್ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಈ ರೀತಿಯಾಗಿ ನೀವು ಅದನ್ನು ನೋಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಫಿಟ್ಮೆಂಟನ್ನು ಮಾಡ್ತಾಯಿದ್ರಿ. ಯಾರ್ದು ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನದ ಮೇಲೆ ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಷನನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದೇ ರೀತಿಯಾಗಿ ಮತ್ತು ವೇತನ ಸಂಬಂಧಿತ ಭತ್ಯೆಗಳಾದಂಥ ಮನೆ ಬಾಡಿಗೆ ಭತ್ಯೆ ಮತ್ತು ನಗರ ಪರಿಹಾರ ಭತ್ಯೆ ಇವುಗಳಿಗೂ ಸಹಿತ ಸ್ಪಷ್ಟವಾದಂಥ ಶಿಫಾರಸನ್ನು ಮಾಡಲಾಗಿದೆ. ಆ ಒಂದು ಸೂತ್ರಕ್ಕೆ ಅನುಗುಣವಾಗಿ ಏನು ಪುಸ್ತಕದಲ್ಲಿದೆ, ಆ ಒಂದು ಶಿಫಾರಸ್ಸಿನ ಒಂದು ಸಂಪುಟದಲ್ಲಿದೆ, ಅದರ ಪ್ರಕಾರವಾಗಿ ಅದನ್ನು ಜಾರಿಗೆ ತರ್ತಾ ಇದೆ ಸ್ನೇಹಿತರೆ. ಮತ್ತು ಅದರ ಜೊತೆಗೆ ವಿಶ್ವವಿದ್ಯಾಲಯಗಳು, ಸ್ಥಳೀಯ ಸಂಸ್ಥೆಗಳ ನೌಕರರು ಮತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರಿಗೆ ಸಹಿತ ಯಥಾವತ್ತಾಗಿ ಈ ಒಂದು ವೇತನ ಆಯೋಗ ಅನ್ವಯವಾಗುತ್ತೆ. ಮತ್ತು ಜೊತೆಗೆ 1/7/22ರಿಂದ 31/7/24ರ ಅವಧಿಯಲ್ಲಿ ಸೇವೆಯಿಂದ ನಿವೃತ್ತರಾದ ಅಥವಾ ಸೇವೆಯಲ್ಲಿರುವಾಗಲೇ ಮರಣ ಹೊಂದಿರತಕ್ಕಂತಹ ಒಂದು ನೌಕರರಿಗೆ ಅವ್ರಿಗೆ ಯಾವ ಥರ ಅಂತಂದರೆ, ಸರ್ಕಾರಿ ನೌಕರರ ಪ್ರಕರಣಗಳಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ನಿಗದಿಪಡಿಸಲಾದ ಕಾಲ್ಪನಿಕ ವೇತನವನ್ನು ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಲೆಕ್ಕ ಹಾಕುವ ಉದ್ದೇಶಗಳಿಗಾಗಿ ಮಾತ್ರ ಪರಿಗಣಿಸ್ತಕ್ಕಂಥದ್ದು. ಆದರೆ ಇದು ಸದರಿ ಕಾಲ್ಪನಿಕ ಪುನರ್ನಿಗದಿಯು ಆರ್ಥಿಕ ಲಾಭವು ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರನಿಗೆ ಅಥವಾ ಮರಣ ಹೊಂದಿದ ಸರ್ಕಾರಿ ನೌಕರನ ಫಲಾನುಭವಿಗಳಿಗೆ ಸಂದರ್ಭಾನುಸಾರವಾಗಿ 1/8/24ರಿಂದ ಬರ್ತವೆ. ಬಟ್ಟು ಇವ್ರಿಗೆಲ್ಲರಿಗೂ ಸ್ನೇಹಿತರೆ, ಈ 1/2/22ರಿಂದ 24ರ ಮಧ್ಯದಲ್ಲಿ ನಿವೃತ್ತರಾಗಿರ್ತಕ್ಕಂಥವರಿಗೆ ಅಥವಾ ಮರಣ ಹೊಂದಿರತಕ್ಕಂತಹ ನೌಕರರ ಕುಟುಂಬದ ವರ್ಗದವರಿಗೆ ಇಲ್ಲಿ ಫಿಟ್ಮೆಂಟನ್ನು ಮಾಡ್ತಾರೆ. ಆದರೆ ಆರ್ಥಿಕ ಸೌಲಭ್ಯಗಳು ಸಿಗೋದು ಯಾವಾಗಿಂದ ಅಂದರೆ 1/8/2024ರಿಂದ ಅಧಿಕೃತವಾಗಿ ಒಂದು ಆರ್ಥಿಕ ಸೌಲಭ್ಯ ಸಿಗ್ತವೆ. ಈ ರೀತಿಯಾಗಿ ನಿವೃತ್ತಿ ವೇತನವನ್ನು ಕ್ರಮಬದ್ಧಗೊಳಿಸ್ತಕ್ಕಂಥ ವಿಚಾರವಾಗಿ ನಿಯಮ ಮತ್ತು ಆದೇಶಗಳನ್ನು ಪ್ರತ್ಯೇಕವಾಗಿ ಹೊರಡಿಸಲಾಗುವುದು ಅಂತ ಈಗ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದರ ವಿಚಾರವಾಗಿ ಏನು ಶಿಫಾರಸ್ಸಾಗಿದೆ, ಆ ಒಂದು ಶಿಫಾರಸುಗಳು ಯಥಾವತ್ತಾಗಿ ರಾಜ್ಯ ಸರ್ಕಾರದಿಂದ ಅನುಮೋದನೆಯಾಗಿ ಇಲ್ಲಿ ಜಾರಿಗೆ ಬರ್ತಾ ಇದೆ. ಯಾವಾಗಿಂದ? 1/8/2024ರಿಂದ. ಇದು ಇಷ್ಟು ಮಾಹಿತಿಯನ್ನು ತಮಗೆ ಕೊಟ್ಟಿದ್ದೀನಿ. ಇದು ಎಲ್ರಿಗೂ ನಮಸ್ಕಾರ. Thank you.